ಹಾಯ್ ಹಲೋ ನಮಸ್ತೆ ಗೆಳೆಯರೇ, ನಿಮ್ಮ Agri Tech Kannada ಚಾನಲ್ಗೆ ಸ್ವಾಗತ. ಸೊ ಹಿಂದಿನ ಮಾಹಿತಿ ಬಂದು ಮಾಹಿತಿ ಅಂತ ಹೇಳ್ಬಿಟ್ಟು ಇನ್ನೇನು ಅದಾವ ಖಾಲಿ ಜಮೀನನ್ನ ತೋರಿಸ್ತಾ ಇದ್ದಾನೆ ಅಂದ್ಕೊತಾ ಇದ್ದೀರಾ ನೀವು, ನನಗೆ ಗೊತ್ತಾಯಿತು ಯಾಕೆ ಅಂದ್ಕೊತೀರಾ ಆ ರೀತಿ. ಇವತ್ತಿನ ಮಾಹಿತಿ ಬಂದು ಒಂದು ಪುಟ್ಟದಾಗಿ ಏನು ಗೊತ್ತಾ, ಇವತ್ತಿನ ನನ್ನ ವರ್ಕು ಗಿರ್ಕು ಎಲ್ಲ ಇದರಲ್ಲಿ ಇನ್ಕ್ಲೂಡ್ ಆಗಿರ್ತದೆ. ಯಾಕಂತ ಹೇಳಿದ್ರೆ ಇದು ಬಂದು ಬರೀ ನನ್ನ ಬಗ್ಗೆ ಇದು ಏನು ಇವತ್ತಿನ ಮಾಡಿರೋ ಕೆಲಸಗಳನ್ನ ಮಾಹಿತಿ ಕೊಡ್ತಾಯಿದ್ದೀನಿ ಅಂದ್ಕೊಂಬಿಡಿ. ಸೊ ಹಿಂದಿನ ಮಾಹಿತಿ ಬಂದು ಏನಪ್ಪ ಅಂತ ಹೇಳಿದ್ರೆ, ಜಸ್ಟು ಯಾವ ರೀತಿ ನಾವು ಎಲ್ಲ ನಮ್ಮ ಲ್ಯಾಂಡನ್ನ ಕ್ಲೀನ್ ಮಾಡ್ಕೋತೀರಿ, ಮತ್ತು ಅದಾದಮೇಲೆ ಯಾವ ರೀತಿ ನಾವು ಕೆಲಸ ಮಾಡ್ತೀರಿ, ಮತ್ತು ನಿಮ್ಮಿಂದ ಒಂದು ಒಪಿನಿಯನ್ ಬೇಕು ನನಗೆ. ನೆಕ್ಸ್ಟು ಬೆಳೆ ಮಾಡೋದಕ್ಕೆ ಯಾರು ಏನು ಒಪಿನಿಯನ್ ಕೊಡ್ತೀರೋ ಗೊತ್ತಿಲ್ಲ. ಸೊ ಹೋಪ್ ಎಲ್ಲ ಕಡೆಯೂ ತುಂಬಾ ಮಳೆ ಆಗ್ತಾಯಿದೆ. ಮೈಸೂರು ಈ ಕಡೆ ಎಲ್ಲ ಇರೋ ಸಬ್ಸ್ಕ್ರೈಬರ್ಸು ತುಂಬಾ ಕಾಲ್ ಮಾಡಿ ಹೇಳಿರೋವಂಥದ್ದು, ಮಳೆ ತುಂಬಾ ಆಗ್ತಿದೆ, ದಿನ ಆಗ್ತಿದೆ ಅಂತ ಹೇಳ್ಬಿಟ್ಟು. ಸೊ ನಮ್ಮ ಕಡೆ ಒಂದು ಓಕೆ, ಒಂದು 2 ಡೇಸ್ ಮಾತ್ರ ಹೆವಿ ರೈನ್ ಆಯಿತು. ಹೆವಿ ರೈನ್ ಅಥವಾ ಹೆವಿ ಮಳೆ. ಅಯ್ಯೋ ಕನ್ನಡದಾಗ ಮಾತಾಡ್ತೀನಪ್ಪ, Agri Tech Kannada ಅಂತ ಇಟ್ಬಿಟ್ಟು ಇದೇನಿದು ಇಂಗ್ಲೀಷಾಗೆಲ್ಲ ಮಾತಾಡೋಕ್ಕೆ ಹೋದರೆ ನಿಮ್ಮ ಹತ್ರ ಮರ್ಯಾದೆನೇ ಇರೋಲ್ಲ ಆಮೇಲೆ. ಸೊ ಮಳೆ ಆಯಿತು, ಎರಡು ಮಳೆ ಓಕೆ, not bad, ತುಂಬಾ ಚೆನ್ನಾಗಿ ಬಿತ್ತು. ಅದಾದಮೇಲೆ ಸುಮ್ಮನೆ ಧೂಳು, ದಿನ ಧೂಳು ಇದಾಗೋ ಥರ ಮಳೆ ಬಿತ್ತು. ಸೊ ಈವ್ನಿಂಗ್ ಆಗ್ತಾಯಿದೆ, ಈ ಕಡೆ ನೋಡ್ತಿರ್ಬೋದು ಸೂರ್ಯದೇವನ ಈ ಕಡೆ ಇದ್ದಾನೆ. ಗಾಳಿ ವಾತಾವರಣ ಬಂದಿದೆ ಅಂತ ಮಳೆ ಬೀಳುವಂಥ ಕಂಡೀಷನ್ ಅಂತೂ ಇಲ್ಲ. ಒಂದೆರಡು ದಿನ ಆಯಿತು ಮಳೆ ಬಿದ್ದು. ಸೊ ಇವಾಗ ಏನಪ್ಪ ಅಂತ ಹೇಳಿದ್ರೆ, ಇದು ನೋಡ್ತಿರ್ಬೋದು, ಇವಾಗ ಬೀನ್ಸ್ ಹಾಕಿದ್ನಲ್ಲ, ಆಲ್ಮೋಸ್ಟು ಬೀನ್ಸ್ ಎಲ್ಲ ಹಾರ್ವೆಸ್ಟಿಂಗ್ ಎಲ್ಲ ಮುಗಿದು ಬೀನ್ಸ್ ಗಿಡ ಎಲ್ಲ ಕಿತ್ತಾಕಿ ಈಗ ಕ್ಲೀನಿಂಗ್ ಪ್ರೊಸೆಸ್ಗೆ ಇಳಿದಿದ್ದೀನಿ. ಕ್ಲೀನಿಂಗ್ ಪ್ರೊಸೆಸ್ ಅಂತ ಹೇಳಿದ್ರೆ ನಿಮಗೆ ಗೊತ್ತಿರ್ಬೋದು, ಎಲ್ಲ ತೆಗೆದು ಹೊರಗಡೆ ಹಾಕುವಂಥದ್ದು. ಸೊ ಈಗ ಕಡ್ಡಿಗಳೆಲ್ಲ ತೆಗೆದಿದ್ದಾಯಿತು, ಇದು ಒಂದು ಅರ್ಧ ಪೀಸಲ್ಲಿ. ಸೊ ಇನ್ನು ಅರ್ಧ ಪೀಸಲ್ಲಿ ಈಗೆಲ್ಲ ತೆಗೆದಿದ್ದೀನಿ, ಇನ್ನೊಂದು ಚೂರು ಉಳಿದಿದೆ. ಇವತ್ತಿನ ಕೆಲಸದಲ್ಲಿ ಇದು ಬಾಕಿ ಉಳಿದಿದೆ. ಸೊ ಯಾರು ಈ ವಿಡಿಯೋ ಇಷ್ಟ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ವಿಡಿಯೋ ಇಷ್ಟ ಆದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ಅಷ್ಟು ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಆಲ್ರೆಡಿ ನಮ್ಮ ಸಬ್ಸ್ಕ್ರೈಬರ್ಸು ಇಷ್ಟ ಆದರೆ ನೀವು ಅಷ್ಟೇ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಇದು ಬಂದು ಇವತ್ತೇನಪ್ಪ ಅಂತ ಹೇಳಿದ್ರೆ, ಸೊ ಈ ನೋಡಿ ಆ ಮೇಲಿನ ಫ್ಲ್ಯಾಟೆಲ್ಲ ಕಡ್ಡಿ ಎಲ್ಲ ತೆಗೆದಿದ್ದಾಯಿತು. ಸೊ ಈ ಎರಡನೇ ಫ್ಲ್ಯಾಟಲ್ಲಿ ಒಂದು ಅರ್ಧ ಭಾಗ ಎಲ್ಲ ತೆಗೆದಾಕಿದ್ದೀನಿ, ಇನ್ನೊಂದು ಸ್ವಲ್ಪ ಉಳಿದಿದೆ. ಇದನ್ನು ನಾಳೆ ಬೆಳಗ್ಗೆ ಎಲ್ಲ ಮುಗ್ಸಾಕ್ತೀನಿ. ಸೊ ಇವತ್ತಿನ ಟಾಪಿಕ್ ಏನಪ್ಪ ಅಂತ ಹೇಳಿದ್ರೆ, ಸೊ ಈಗ ಕ್ಲೀನಿಂಗ್ ಪ್ರೊಸೆಸ್ ಯಾವಾಗೂ ಬೆಳೆ ಬಗ್ಗೆನೇ ಮಾತಾಡೋಕ್ಕೆ ಹೋದರೆ ತೊಂದರೆ, ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಅಡಿಷ್ನಲ್ ಆಗಿ ಇನ್ಫಾರ್ಮೇಷನ್ ಕೊಡಬೇಕಲ್ವಾ. ಸೊ ಆದ ಕಾರಣ ಕೊಡ್ತಾಯಿದ್ದೀನಿ. ನಿಮ್ಮ ಲ್ಯಾಂಡಲ್ಲಿ ಏನೋ ಕಳೆನೇ ಬರಲ್ಲ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ತುಂಬ ಜನ ನನ್ನ ಯಾವ ರೀತಿ ಇಟ್ಕೊತೀರಾ ಅಂತ ಹೇಳ್ಬಿಟ್ಟು ಕೇಳ್ತಾಯಿದ್ರು. ಸೊ ತುಂಬ ಜನ ಕೇಳಿದ ಕಾರಣ ಇವತ್ತು ತೋರಿಸ್ತಾ ಇದ್ದೀನಿ. ನಮ್ಮದ್ರಲ್ಲಿ ಏನೂ ಹೊರತುಪಡಿಸಿಲ್ಲ, ನಮ್ಮದ್ರಲ್ಲೂ ಕಳೆ ಬರುತ್ತೆ, ನೋಡ್ತಿರ್ಬೋದು. ಇಲ್ಲಿ ಕಾಣಿಸ್ತಿದೆಯಾ, ಇದೆಲ್ಲ ಕಳೆನೇ.
ನೋಡಿ. ಸೊ ಇದೆಲ್ಲ ಕ್ಲೀನಾಗಿದೆ ಕಾಣಿಸ್ತಾ ಇದೆ, ಇದರಲ್ಲಿ ಮಾತ್ರ ಕಳೆ ಇದೆ ಅಂದ್ಕೊಂಬಿಡಿ. ಸೊ ಇವತ್ತು ನಿನ್ನೆ ಇವತ್ತು ಬಂದಿದ್ದು, ನಿನ್ನೆ ಬಂದು ಮೇಲಿಂದ್ರಲ್ಲಿ ಆ ಕಡೆ ಇರೋ ಪೀಸಲ್ಲೆಲ್ಲ ಕ್ಲೀನ್ ಆಯಿತು. ಸೊ ಇವತ್ತು ಲೇಬರ್ಸ್ ಬಂದಿದ್ದರು, ಇವತ್ತು ಈ ಪೀಸಲ್ಲೂ ಒಂದು ಸ್ವಲ್ಪ ಕ್ಲೀನ್ ಮಾಡಿದ್ದಾರೆ. ಇನ್ನೊಂದು 30-35% ಉಳ್ಕೊಂಡಿದೆ. ಸೊ ಇದು ಏನಕ್ಕಪ್ಪ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೀವೆಲ್ಲ ತುಂಬ ಜನ ಹೇಳ್ತೀರಲ್ವ, ಕಳೆ ಔಷಧಿ ಬಳಕೆ ಮಾಡಲ್ವಾ ಅಂತ ಹೇಳ್ಬಿಟ್ಟು. ನೋಡಿ, ನಾನು ಕಳೆ ಔಷಧಿ ಬಳಕೆ ಮಾಡೋದಿಲ್ಲ. ಆದಷ್ಟು ನನ್ನ ಕೈಯಲ್ಲಿ ಆದಷ್ಟು ತೆಗೆದು ಹೊರಗಡೆಗೆ ಹಾಕ್ಬಿಡ್ತೀರಿ ಕಳೆಗಳನ್ನೆಲ್ಲ. ನಾವು ಕಳೆ ಔಷಧಿ ಯಾಕೆ ಬಳಕೆ ಮಾಡೋದಿಲ್ಲ ಅಂತ ಹೇಳಿದ್ರೆ, ದಿನೇ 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 ನೆಲ ಪಾಯ್ಸನ್ ಆಗುತ್ತೆ. ಪಾಯ್ಸನ್ ಆಗೋದು ತಪ್ಪಿಸ್ಬೇಕಂತ ಹೇಳ್ಬಿಟ್ಟು ಕಳೆ ಔಷಧಿ ನಾನು ಸ್ಪ್ರೇ ಮಾಡೋದಿಲ್ಲ ಅಷ್ಟೇ. ಒಂದು ಸ್ವಲ್ಪ ಲೇಬರ್ ಹಿಡಿತಾರೆ. ಇವಾಗ ಅದರಲ್ಲಿ ಕಳೆ ಹೊರಿಲಿಕ್ಕೆ ಒಂದು 3 ಜನ, ಇವತ್ತೊಂದು ಇಬ್ಬರು ಬಂದಿದ್ದರು, ನಾಳೆ ಒಂದು ಇಬ್ಬರು ಬರ್ತಾರೆ. ಒಂದು ಆಲ್ಮೋಸ್ಟ್ ಎಷ್ಟಾಯಿತು, ಇಬ್ಬರು ಮೂವರು 5 ಜನ, 5 ಜನ ಒಂದು ಇಬ್ಬರು, ಒಂದು 7 ಜನ, 7 ಮೂರ್ಲಿ 21. ಅವ್ರಿಗೆ ಊಟ ತಿಂಡಿ ಇನ್ನೊಂದು ಮತ್ತೊಂದೆಲ್ಲ ನೋಡೋಷ್ಟರಲ್ಲಿ ಒಬ್ಬರಿಗೆ 400 ರೂಪಾಯಿ ಲೆಕ್ಕ ಬರುತ್ತೆ. ಆಟೋ ಚಾರ್ಜು ಎಲ್ಲ 400 ರೂಪಾಯಿ ಅಂತೇಳಿದ್ರೆ ಒಂದು 7 ಜನಕ್ಕೆ ಒಂದು 2800 ರೂಪಾಯಿ ಆಗುತ್ತೆ. ಚಿಂತೆ ಇಲ್ಲ, 2800 ರೂಪಾಯಿ ಬಗ್ಗೆ ನಾನು ಯೋಚನೆ ಮಾಡಲ್ಲ. ಯಾಕಪ್ಪ ಅಂತ ಹೇಳಿದ್ರೆ, ನನ್ನ ನೆಲ ನನಗೆ ಮುಂದಕ್ಕೂ ನಾನು ಬೆಳೆ ಮಾಡಲಿಕ್ಕೆ ಅನುಕೂಲವಾಗಿರಬೇಕು, ಪಾಯ್ಸನ್ ಆಗಬಾರ್ದು. ನಾವು ಏನು ಬೆಳಿತೀರಿ ಅದನ್ನು ತಿನ್ನೋರು ಏನಪ್ಪ ಅಂತ ಹೇಳಿದ್ರೆ ಅವ್ರಿಗೆ ಪಾಯ್ಸನ್ ನಾವು ಉಣಿಸ್ಬಾರ್ದು ಅಷ್ಟೇ ನನ್ನ ಇದು. ಅದೇ ಆದಷ್ಟು ನಾನು ಇದು ಏನಂತ ಹೇಳ್ತೀರ, ಕಳೆನಾಶಕಗಳು ಏನಿದೆ ಹರ್ಬಿಸೈಡ್ಸು, ಸೊ ಅದನ್ನು ಆದಷ್ಟು ನಾನು ಕಡಿಮೆನೇ ಯೂಸ್ ಮಾಡ್ತೀನಿ. ಯೂಸ್ ಮಾಡೋದು ಏನಕ್ಕಪ್ಪ ಅಂತ ಹೇಳಿದ್ರೆ, ಬರೀ ಸೈಡಲ್ಲಿ ಗೆನ್ಮೆ ಅಂತೀರಿ ನಮ್ಮ ಕಡೆ, ಸೈಡಲ್ಲಿರೋ ಅಂಥದ್ದನ್ನು ಬದುಗಳು ಅಂತಾರಲ್ಲ, ಸೊ ಅದನ್ನು ಅದಕ್ಕೆ ಅದರಲ್ಲಿರೋ ಕಳೆಗೆ ಮಾತ್ರ ಕಳೆನಾಶಕ ಬಳಕೆ ಮಾಡ್ತೀನಿ. ತೋಟದಲ್ಲೇ ಆದಷ್ಟು ಕಳೆನಾಶಕನ ತುಂಬಾ ಕಡಿಮೆ ಬಳಕೆ ಮಾಡೋದಕ್ಕೆ ನಾನು ಯೋಚನೆ ಮಾಡ್ತೀನಿ. ಸೊ ಇದೊಂದು. ಮತ್ತು ಇನ್ನೇನಪ್ಪ ಅಂತ ಹೇಳಿದ್ರೆ, ಕೊನ್ನಾರೆ ಕೊನ್ನಾರೆ ಅಂತ ಹೇಳ್ತೀರಲ್ಲ, ಅಲ್ಲಿ ನೋಡ್ತಿರ್ಬೋದು ಇಷ್ಟಾಗಲ ಕೊನ್ನಾರೆ ಬೆಳೆದಿದೆ. ಈಗ ನನ್ನ ಟೋಟಲ್ ಲ್ಯಾಂಡಲ್ಲಿ ಕೊನ್ನಾರೆ ನಮ್ಮ ಕಡೆ ತುಂಗೆ ಅಂತ ಹೇಳ್ತೀರಿ, ತುಂಗೆ ಗಡ್ಡೆ ಅಂತ ಹೇಳ್ತೀರಿ, ಕೆಲವೊಂದು ಕಡೆ ಎಲ್ಲ ಕಡೆ ಕೊನ್ನಾರೆ ಅಂತ ಹೇಳ್ತಾರೆ. ಕೊನ್ನಾರೆ ನೋಡಿ ಇಲ್ಲಿದೆ ನೋಡ್ತಿರ್ಬೋದು. ಸೊ ಇದನ್ನು ಯಾಕಪ್ಪ ಉಳಿಸಿದ್ದೀನಿ ಅಂತ ಹೇಳಿದ್ರೆ, ಸೊ ಇದನ್ನು ನಾವು ಹೊಡೆದಾಕ್ಬಿಟ್ರೆ ಇದು ಪರ್ಟಿಕ್ಯುಲರ್ ಆಗಿ ಎಲ್ಲಿದೆ, ರೂಟ್ಸ್ ಎಲ್ಲೆಲ್ಲಿ ಹೋಗಿದೆ ಅನ್ನೋದು ನಮಗೆ ಗೊತ್ತಾಗೋದಿಲ್ಲ. ಸೊ ಇದನ್ನೇನಪ್ಪ ಮಾಡ್ತೀನಿ ಅಂತ ಹೇಳಿದ್ರೆ, ನಾಳೆ ಆದರೆ ನಾಳೆ ಅಥವಾ ನಾಳಿದ್ದು ಇದನ್ನು ಏನು ಮಾಡ್ತೀನಿ, ನೀಟಾಗಿ ತೋಡ್ಬಿಟ್ಟು ನೆಲನ ಚೆನ್ನಾಗಿ ತೋಡ್ಬಿಟ್ಟು ಅದು ರೂಟ್ ಎಲ್ಲರಿಗೂ ಹೋಗಿದೆ, ಅದು 1.5 ಅಡಿ 2 ಅಡಿ ಎಷ್ಟಕ್ಕಾದರೂ ಹೋಗಿರಲಿ, ಅದನ್ನು ನೀಟಾಗಿ ತೋಡಿ ಅದನ್ನ ರೂಟ್ ಸಮೇತ ನಾನು ತೆಗೆದು ಹೊರಗಡೆಗೆ ಹಾಕ್ತೀನಿ. ಈ ರೀತಿ ಹೊರಗಡೆಗೆ ಹಾಕಿದಾಗ ಏನಪ್ಪ ಆಗುತ್ತೆ ಅಂತ ಹೇಳಿದ್ರೆ, ನಮಗೆ ಈ ಕೊನ್ನಾರೆ ಅನ್ನೋದು ನಮ್ಮ ತೋಟದಿಂದ ಹೊರಗಡೆ ಹೋಗುತ್ತೆ. ಅದೇ ನೀವೇನು ಮಾಡ್ತೀರಾ, ಈಗ ನಾರ್ಮಲಾಗಿ ಇದೆಲ್ಲ ಮುಗೀತು, ಇನ್ನೇನು ಉಳುಮೆ ಮಾಡಿಬಿಟ್ಟು ಬಿಸಾಕ್ಬಿಡೋಣ ಅಂತ ಹೇಳಿದ್ರೆ, ಉಳುಮೆ ಮಾಡಿದಾಗ ಏನಾಗುತ್ತೆ, ಆ ಉಳುಮೆ ಮಾಡುವಾಗ ನೇಗಿಲಲ್ಲಿ ಕಚ್ಕೊಳ್ಳೋ ಅಂಥದ್ದೆಲ್ಲ ಬಂದು ಅಲ್ಲಿಂದ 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 ಒಂದು ಇಲ್ಲಿ ಇರೋ ಟೋಟಲ್ಲು ಕೊನ್ನರದಲ್ಲಿ ಸುಮಾರು ಗಡ್ಡೆ ಇರುತ್ತೆ. ಆ ಒಂದೊಂದು ಇಷ್ಟಿಷ್ಟು ಗಡ್ಡೆ ಇರುತ್ತೆ. ಆ ಒಂದೊಂದು ಗಡ್ಡೆನೂ ಒಂದೊಂದು ಮೂಲೆಗೆ, ಒಂದೊಂದು ತೋಟದಲ್ಲಿ ಒಂದೊಂದು ಮೂಲೆಗೆ ಹೋದಾಗ ಏನಾಗುತ್ತೆ, ನೆಕ್ಸ್ಟು ನಾವು ಬೆಳೆ ಮಾಡೋಷ್ಟರಲ್ಲಿ ಅದು ತೋಟ ಎಲ್ಲ ಸ್ಪ್ರೆಡ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಆದ ಕಾರಣ ಏನು ಮಾಡ್ತೀನಿ, ಇದನ್ನು ಬಿಡೋದಿಲ್ಲ. ಇದನ್ನು ನೀಟಾಗಿ ತೋಡಿ ಅದು ಎಲ್ಲವರೆಗೂ ಹೋಗಿದೆ ರೂಟು ಅದನ್ನು ಬುಡದ ಸಮೇತ ತೆಗೆದು ಹೊರಗಡೆ ಹಾಕಿ ಅದಾದ ನಂತರನೇ ಬೆಳೆ ಮಾಡೋ ಸ್ನೇಹಿತರೆ. ಇದು ಯಾಕಪ್ಪ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆಲ್ರೆಡಿ ತುಂಬ ಸ್ಪ್ರೆಡ್ ಆಗಿರೋ ತೋಟಗಳಿದೆ. ಅದರಲ್ಲಿ ಬಂದು ಹರ್ಬಿಸೈಡ್ಸ್ ಅಂದರೆ ಕಳೆನಾಶಕ ಯೂಸ್ ಮಾಡಿ ಕಂಟ್ರೋಲ್ ಮಾಡ್ಬೋದು ಅಂತ ತುಂಬ ಜನ ಹೇಳ್ತಾರೆ. ಬಟ್ ಕಂಟ್ರೋಲ್ ಮಾಡೋಕ್ಕೆ ನನಗಂತೂ ಅಂತ ಅನಿಸಲ್ಲ, ಅಷ್ಟೊಂದು ಕಂಟ್ರೋಲ್ ಆಗುತ್ತೆ ಅಂದ್ಕೊಳಲ್ಲ ನಾನು. ಕಂಟ್ರೋಲ್ ಆದ್ರೇನು ಫಸ್ಟು ಏನಾಗುತ್ತೆ ಅಂತ ಹೇಳಿದ್ರೆ ನೆಲ ತುಂಬ ಹಾಳಾಗುತ್ತೆ. ಸೊ ಆದ ಕಾರಣ ಇಲ್ಲೆಲ್ಲಾದರೂ ಇವಾಗ ನೋಡಿ, ಈ ಕೆಲವೊಬ್ಬರು ಎಲ್ಲ ಹೊಲ ಪೂರ್ತಿ ಸ್ಪ್ರೆಡ್ ಆಗಿರೋವಂಥವ್ರನ್ನ ಬಿಟ್ಟಾಕಿ ಎಲ್ಲೋ ಕೆಲವೊಂದು ಒಂದು ಕಡೆ ಎರಡು ಕಡೆ ಅಥವಾ ಒಂದು 10 ಕಡೆ ಇರುತ್ತೆ ಅಂದ್ಕೊಳ್ಳಿ, ಒಂದೊಂದು ಕಡೆ ಇರೋವಾಗ ಆ ಟೈಮಲ್ಲಿ ಬಂದು ಅದನ್ನು ತೋಡಿ ತೆಗೆದುಬಿಟ್ರೆ ತುಂಬ ಉತ್ತಮ ಸ್ನೇಹಿತರೆ. ಇದು ಆ್ಯಕ್ಚುಲಿ ಏನಪ್ಪ ಅಂತ ಹೇಳಿದ್ರೆ, ಇದು ಸ್ಪ್ರೆಡ್ ಆಗಲಿಕ್ಕೆ ಕಾರಣ ಇದು ಒಂದು ಹೋದ ವರ್ಷ ಟೊಮೊಟೊ ಮಾಡಿರುವಂಥ ಬೆಡ್ಡು. ಈಗ ಟೊಮೊಟೊ ಆದಮೇಲೆ ಸೇವಂತಿಗೆ ಮಾಡಿದೆ, ಐಶ್ವರ್ಯ 2 ವೆರೈಟಿ, ಮತ್ತು ಅದಾದಮೇಲೆ ಬೀನ್ಸ್ ಬೆಳೆ ಆಯಿತು. ಸೊ ಇದು ಒಂದು ವರ್ಷದೊಳಗಡೆ ನೋಡಿ, ಒಂದು ಕಡೆ ಎಲ್ಲೋ ಇದ್ದಿದ್ದು ಇಷ್ಟಾಗಲ ಸ್ಪ್ರೆಡ್ ಆಗಿದೆ. ಸೊ ನಾವು ಇದನ್ನು ಉಳುಮೆ ಮಾಡಿದಾಗ ಏನಾಗುತ್ತೆ, ಇದ್ರ ಇರೋ ಗಡ್ಡೆ ಎಲ್ಲ ಹೊರಗಡೆ ಎಲ್ಲ ಕಡೆನೂ ಸ್ಪ್ರೆಡ್ ಆದರೆ ಎಲ್ಲ ಅಲ್ಲಲ್ಲಿ ಮೊಳ್ತ್ಕೊಳ್ಳುತ್ತೆ. ನೆಕ್ಸ್ಟು ನಾನು ನೆಕ್ಸ್ಟ್ 1 ಇಯರ್ ಏನಾದರೂ ಆ ರೀತಿ ನಾನು ಬಿಟ್ಟಿದ್ದೆ ಆದರೆ ನನ್ನ ತೋಟ ಪೂರ್ತಿ ಕೊನ್ನಾರೆ ಆಗುತ್ತೆ, ನನ್ನ ಹೊಲ ಪೂರ್ತಿ ಕೊನ್ನಾರೆಗೆ ಬರುತ್ತೆ ಸ್ನೇಹಿತರೆ. ಸೊ ಆದ ಕಾರಣ ಏನಪ್ಪ ಅಂತ ಹೇಳಿದ್ರೆ, ಈ ಕೊನ್ನಾರೆ ಎಲ್ಲೋ ಒಂದು ಕಡೆ ಇದ್ದಾಗ ಏನು ಮಾಡ್ತೀರಾ, ಅದು ಸ್ವಲ್ಪ ಕಷ್ಟ ಅನಿಸ್ಬೋದು. ಸ್ವಲ್ಪ ತೋಡಿ ಅದನ್ನು ರೂಟ್ ಎಲ್ಲರಿಗೂ ಹೋಗಿದೆ ಅದನ್ನು ಡಿವೈಡ್ ಮಾಡಿ ಆ ರೂಟು ಅದರ ಇದು ಬರುತ್ತಲ್ವ, ಬೀಜ ಅಲ್ಲ ಗಡ್ಡೆ ಥರ ಇರ್ತದೆ ಇಷ್ಟಿಷ್ಟು, ಆ ಗಡ್ಡೆನ ಸಮೇತ ತೆಗೆದು ಹೊರಗಡೆ ಹಾಕಿದ್ರೆ ನೀವು ಕೊನ್ನಾರೆ ನೋಡಿ, ನಮ್ಮ ಕಡೆ ಕೊನ್ನಾರೆ ಅನ್ನೋದಿರಲ್ಲ, ಬೇರೆ ಕಳೆ ಬಂದು ಗೊಬ್ಬರದಲ್ಲಿ ಬರೋಂಥ ಕಳೆ ಮಾತ್ರ ಇರುತ್ತೆ. ಅದನ್ನು ಬೇಕಾದರೆ ಇದು ಮಾಡ್ಕೋಬೋದು. ನಿಮ್ಗೆ ಹೇಳಿದ್ನಲ್ಲ ಈಗ ಆಲ್ರೆಡಿ, ಇನ್ನೊಂದು ನಾಳೆ ಎರಡು ಜನ ಬಂದರೆ ಇದನ್ನೆಲ್ಲ ಕ್ಲೀನ್ ಮಾಡ್ತಾರೆ. ಸೊ ಇದಕ್ಕಿನ್ನ ಉದಾಹರಣೆ ಬೇಕಂತ ಹೇಳಿದ್ರೆ ನೀವು ನೋಡ್ತಿರ್ಬೋದು, ನಾನು ಕಳೆನಾಶಕ ಬಳಕೆ ಮಾಡಿದರೆ ಕಳೆ ಒಣಗಿರೋದು ನಿಮ್ಗೆ ಕಾಣಿಸ್ತಾ ಇರ್ಬೋದು, ಇದು ಕಾಣಿಸ್ಬೋದು. ಬಟ್ ಆದ್ರೂ ನಾನು ಏನು ಮಾಡ್ತೀನಪ್ಪ ಅಂತ ಹೇಳಿದ್ರೆ, ಇಲ್ಲಿ ತಗೊಬಂದು ಈಗ ನೋಡಿ ಬೀನ್ಸ್ ಗಿಡ ಏನು ಕಟ್ ಮಾಡಿರೋದು ಟೋಟಲ್ ಎಲ್ಲ ಬಂದು ಇದು ನಮ್ಮ ಕೆರೆ ಅಂಗಳ. ಸೊ ಇದನ್ನು ಏನು ಮಾಡ್ತೀರಪ್ಪ ಅಂತ ಹೇಳಿದ್ರೆ, ಗೊಬ್ಬರಕ್ಕೆ ಬಳಕೆ ಮಾಡ್ಕೊತಾ ಇದ್ದೆ. ಈಗ ಅಲ್ಲಿ ಹಾಕೋದಕ್ಕೆಲ್ಲೂ ಜಾಗ ಇಲ್ಲ ನನಗೆ, ಸ್ಪೇಸ್ ಇಲ್ದಿರ ಇರೋ ಕಾರಣ ಇಲ್ಲಿ ತಗೊಬಂದು ಹಾಕಿದ್ದೀನಿ. ಸೊ ಇದನ್ನು ಏನು ಮಾಡ್ತೀನಿ, ಇಲ್ಲೇ ಒಣಗಿದ್ದಾದ್ಮೇಲೆ ಬೇಕಾದರೆ ಗೊಬ್ಬರದ ರೂಪದಲ್ಲಿ ನಾನು ಬಳಕೆ ಮಾಡ್ಕೊತೀನಿ. ಅಥವಾ ಇಲ್ಲ, ಈಗ ಕೆರೆ ಅಭಿವೃದ್ಧಿ ಅಂತ ಹೇಳ್ಬಿಟ್ಟು ಏನೋ ಒಂದು ಸ್ವಲ್ಪ ರೋಡು ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ತಾಯಿದ್ದಾರೆ. ಅವರೇನಾದರೂ ಬಂದು ಇದನ್ನು ತೆಗಿಲೇಬೇಕು ಅಂದರೆ ಏನು ಮಾಡೋಕ್ಕಾಗಲ್ಲ. ಒಂದು ಸ್ವಲ್ಪ ಬೆಂಕಿ ಗಿಂಕಿ ಇಟ್ಟು ಇದನ್ನು ಖಾಲಿ ಮಾಡ್ತೀನಿ ಸ್ನೇಹಿತರೆ. ಇನ್ನು ನೋಡ್ತಿರ್ಬೋದು, ಇದೆಲ್ಲ ಬೀನ್ಸ್ ಗಿಡ, ನಾನು ಯಾರು ಇದು ಕಿತ್ತಾಕಿರೋ ಬೀನ್ಸ್ ಗಿಡ. ಇನ್ನು ನಾನು ತಗೊಂಬಂದು ಹಾಕಿರುವಂಥ ಕಳೆನ ನೀವು ಗಮನಿಸ್ಬೋದು, ಸುಮಾರು ಅದೆಷ್ಟೋ ಇದೆ, ಇದೆಲ್ಲ ಕಳೆನೇ ಇಲ್ಲ ಹಾಕಿರೋದೆಲ್ಲ. ಸೊ ಇದು ಕಳೆನ ತಗೊಂಬಂದು ಹಾಕೋದು ಏನು ತೊಂದರೆ ಇಲ್ಲ. ಕೆರೆ ಅಂಗಳದಲ್ಲಿ ಪ್ಲಾಸ್ಟಿಕ್ನ ಮಾತ್ರ ಹಾಕಬೇಡಿ, ಯಾರೇ ಆಗಲಿ ಕೆರೆ ಅಂಗಳದಲ್ಲಿ ಪ್ಲಾಸ್ಟಿಕ್ ಹಾಕಬೇಡಿ. ಕೆರೆಯಲ್ಲಿ ಪ್ಲಾಸ್ಟಿಕ್ ಎಷ್ಟು ಸೇರುತ್ತೋ ನೀರು ಹಿಂಗೋ ಅಂತ ಕೆಪಾಸಿಟಿ ಕಳ್ಕೊಳ್ಳುತ್ತೆ ಕೆರೆ. ನೀರು ಹಿಂಗೋ ಅಂತ ಕೆಪಾಸಿಟಿ ಕಳ್ಕೊಂಡಾಗ ಏನಾಗುತ್ತೆ, ನಮಗೆ ನೀರು ಹಿಂಗೆಲ್ಲ ಬೋರ್ವೆಲ್ಸ್ಗಳಿಗೆ ನೀರು ಮತ್ತು ಏನಂತಾರೆ ಮರುಜೀವ ಕೊಡೋದಿಲ್ಲ ಬೋರ್ವೆಲ್ಸ್ಗೆ. ಆದಷ್ಟು ಪ್ಲಾಸ್ಟಿಕ್ ತ್ಯಾಜ್ಯಗಳನ್ನ ಕೆರೆಗೆ ಬಿಸಾಕಬೇಡಿ. ನಂದು ಒಂದು ಅನಿಸಿಕೆ ನಾನು ಹೇಳ್ತೀನಿ. ನೀವು ಬೇಕಾದರೆ ಬೇರೆ ಕಳೆ ಗಿಳೆ ತಗೊಂಬಂದಾಕಿ ಏನು ಚಿಂತೆ ಇಲ್ಲ, ಅದು ಗೊಬ್ಬರ ರೀತಿ ಚೇಂಜ್ ಆಗುತ್ತೆ. ಕಳೆನ ಇದು ಅದನ್ನು ಬಿಟ್ಟು ಪ್ಲಾಸ್ಟಿಕ್ ತ್ಯಾಜ್ಯಗಳನ್ನ ಮಾತ್ರ ಹಾಕ್ಬೇಡಿ. ನೋಡ್ತಿರ್ಬೋದು ನಮ್ಮ ಕೆರೆ ಅಂಗಳ. ನಮ್ಮ ಕೆರೆಗೆ ಇನ್ನೂ ನೀರು ಬಂದಿಲ್ಲ. ಲಾಸ್ಟ್ ಇಯರ್ ಬಂದಿರೋಂಥ ನೀರು ಈಗ ಮೊನ್ನೆ ಒಂದು ಎರಡು ಮಳೆ ಬಿದ್ದಿದ್ದರಿಂದ ಒಂದು ಸ್ವಲ್ಪ ಲೆವೆಲ್ಲಾಗಿ ಒಂದು ಸ್ವಲ್ಪ ಕಾಣಿಸ್ತಿದೆ. ಸೊ ಇದು ನಮ್ಮ ರೋಡು. ನಮ್ಮ ರೋಡು ಇನ್ನು ಮಳೆ ತ್ಯಾವದಲ್ಲಿ ಓಡಾಡಿದ್ರೆ ಒಳ್ಳೆ ಇದಿದ್ದಂಗೆ ಇರ್ತದೆ, ಆಫ್ ರೋಡಿಂಗ್ ಅಂತಾರಲ್ಲ ಬೈಕ್ ಓಡಿಸೋರಿಗೆ, ಆ ರೀತಿ ಇರುತ್ತೆ. ಸೊ ಇನ್ನೇನಪ್ಪ ಅಂತ ಹೇಳಿದ್ರೆ, ಈಗ ನೆಕ್ಸ್ಟು ಇದೆಲ್ಲ ಬೆಡ್ಡೆಲ್ಲ ಇದು ಪೇಪರೆಲ್ಲ ತೆಗಿಬೇಕು. ನೆಕ್ಸ್ಟ್ ನಾಳೆ ಪೇಪರೆಲ್ಲ ತೆಗೆದು ನೆಕ್ಸ್ಟು ಬೆಳೆ ಮಾಡ್ಬೇಕಂತಿದ್ದೀನಿ. ಗೊಬ್ಬರ ಎಲ್ಲ ರೆಡಿಯಾಗಿದೆ ಆಲ್ರೆಡಿ. ಗೊಬ್ಬರ ಎಲ್ಲ ರೆಡಿಯಾಗಿದ್ರೂ ನಾನು ಏನಪ್ಪ ಅಂತ ಹೇಳಿದ್ರೆ, ಈಗ ಮಳೆ ಇರೋ ಕಾರಣ ತೇವಾಂಶ ಇದೆ ಉಳುಮೆ ಮಾಡಲಿಕ್ಕೆ ಅದಕ್ಕೆಲ್ಲ. ಇನ್ನೇನಾದರೂ ಇನ್ನೊಂದು ಮಳೆ ಬಿತ್ತು ಅಂತ ಹೇಳಿದ್ರೆ ಇನ್ನೊಂದು ವಾರ 10 ದಿನ ನಾನು ಉಳುಮೆ ಮಾಡಲಿಕ್ಕೂ ಆಗಲ್ಲ. ಸೊ ಅದಕ್ಕೆ ಇದೇ ಬೆಡ್ಡಲ್ಲೇ ಒಂದು ಏನಾದರೂ ಬೇರೆ ಬೆಳೆ ಮಾಡೋಣ ಅಂತಿದ್ದೀನಿ. ಯಾರಾದರೂ ಪೂರ್ತಿ ವಿಡಿಯೋ ನೋಡಿರೋರ್ಗೆ ಗೊತ್ತಾಗುತ್ತೆ. ಯಾರಾದರೂ ನೀವು ನಿಮ್ಮ ಅನಿಸಿಕೆ ಹೇಳೋ ಥರ ಇದ್ದರೆ, ಏನಾದರೂ ಈ ಥರ ಬೆಳೆ ಮಾಡಿ ಅಂತ ಹೇಳೋ ಥರ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಬಂದು ನನಗೊಂದು ಕಾಮೆಂಟ್ ಮಾಡಿ. ಯಾಕಂತ ಹೇಳಿದ್ರೆ ಇದೇ ಬೆಡ್ಡಲ್ಲಿ ಯಾವ ಬೆಳೆ ಮಾಡ್ಬೋದು. ಈಗ ಟೊಮೊಟೊ ಆಗಿದೆ, ಸೇವಂತಿಗೆ ಆಗಿದೆ, ಬೀನ್ಸ್ ಆಗಿದೆ. ಇದೇ ಬೆಡ್ಡಲ್ಲೇ ಯಾವುದಾದ್ರೂ ಬೆಳೆ ಮಾಡೋಕ್ಕಾದರೆ ನೀವು ನನಗೆ ಕಾಮೆಂಟಲ್ಲಿ ಹೇಳಿ. ಅದನ್ನು ಹೊರತುಪಡಿಸಿ ನಾವು ಹೊಸ ಥರ ಹೊಸದಾಗಿ ಎಲ್ಲ ಉಳುಮೆ ಮಾಡಿ ಬೆಳೆ ಮಾಡ್ಬೇಕಂತ ಹೇಳಿದ್ರೆ ಯಾವ ಬೆಳೆ ಮಾಡ್ಬೋದು ಅಂತ ನೀವು ನನಗೆ ನಿಮ್ಮ ಅನಿಸಿಕೆನೂ ಕೊಡಿ. ಯಾವಾಗಲೂ ನಾನೇ ಕೊಡಬೇಕು ಅನ್ನೋದೇನಿಲ್ಲ, ನೀವು ನಿಮ್ಮ ಅನಿಸಿಕೆ ಕೊಟ್ಟರೆ ನನಗೆ ತುಂಬ ಉಪಯುಕ್ತ ಆಗುತ್ತೆ. ಸೊ ಇವಾಗ ಇದನ್ನೆಲ್ಲ ತೆಗೆದು ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡೋದು ಒಂದು ಕಡೆ ಇರಲಿ, ಕಡ್ಡಿಗಳನ್ನ ಮತ್ತು ಯಾವ ರೀತಿ ಸ್ಟೋರೇಜ್ ಮಾಡ್ಕೊಬೇಕು ಅಂತ ಹೇಳಿದ್ರೆ, ನೋಡಿ ನಮ್ಮದು ನೀಲಗಿರಿ ಕಡ್ಡಿಗಳು ನೋಡಿ ಇಲ್ಲಿ ಬಂದು ಎಲ್ಲ ನಿಲ್ಲಿಸಿದ್ದೀನಿ ಸ್ನೇಹಿತರೆ. ಇವತ್ತು ಎಲ್ಲ ರೆಡಿ ಮಾಡಿ ನಿಲ್ಲಿಸಿದ್ದೀನಿ. ಇನ್ನೊಂದು ಸ್ವಲ್ಪ ಇದೆ, ತಗೊಬಂದು ಇಕ್ಕೊತೀನಿ. ಇದೆಲ್ಲ ನಿಲ್ಲಿಸೋ ಕಾರಣ ಏನಪ್ಪ ಅಂತ ಹೇಳಿದ್ರೆ, ಫ್ಲ್ಯಾಟಾಗಿ ಇಟ್ಟಾಗ ಏನಾಗುತ್ತೆ, ತೇವಾಂಶ ಜಾಸ್ತಿ ಆದರೆ ಅದು ನೆಲದಲ್ಲಿ ಇತ್ತಂತ ಹೇಳಿದ್ರೆ ಎಲ್ಲ ಗೆದ್ದಿಡ್ದು ಕಡ್ಡಿ ಹಾಳಾಗುತ್ತೆ. ಸೊ ಈ ರೀತಿ ನಿಲ್ಲಿಸಿದಾಗ ಏನಪ್ಪ ಆಗುತ್ತೆ ಅಂತ ಹೇಳಿದ್ರೆ, ಮಳೆ ಬಿದ್ರೇನು ತೇವಾಂಶ ಎಲ್ಲ ಕೆಳಗಡೆ ಬಂದು ಹೋಗ್ಬಿಡ್ತದೆ. ಕೆಳಗಡೆ ಒಂದು ಸ್ವಲ್ಪ ಹಾಳಾದ್ರೇನು ಕಡ್ಡಿ ಪೂರ್ತಿ ಕಡ್ಡಿ ನಮ್ಗೆ ಉಳಿಯುತ್ತೆ. ನೀವು ಯಾವಾಗ ಫ್ಲ್ಯಾಟಾಗಿ ಎಲ್ಲ ಒಂದು ನೆಲದ ಮೇಲೆ ಇಟ್ಟಾಗ ಏನಾಗುತ್ತೆ, ಎಲ್ಲ ಗೆದ್ದಲಿಡ್ದು ಕಡ್ಡಿ ಎಲ್ಲ ಹಾಳಾಗುತ್ತೆ. ಸೊ ಆದ ಕಾರಣ ನಾವೇನು ಮಾಡ್ತೀರಿ ನೋಡಿ, ಈ ರೀತಿಯಲ್ಲಿ ನಾವು ತೆಗೆಯುವಂಥ ಕಡ್ಡಿಗಳನ್ನೆಲ್ಲ ಈ ರೀತಿ ನಿಲ್ಲಿಸ್ಕೊಂಡ್ರೆ ನಮಗಿನ್ನೂ ಒಂದು 2-3 ಬೆಳೆಗೆ ಏನು ಯೋಚನೆ ಇಲ್ದಿರ ಇರುತ್ತೆ. ಅಂದರೆ ಚೆನ್ನಾಗಿ ಈ ಕ್ಯಾಪ್ಸಿಕಮ್ಮು ಆ ರೀತಿ ಎಲ್ಲ ಆಗಲ್ಲ. ಟೊಮೊಟೊಗೆ ಇನ್ನೊಂದು ಟೈಮ್ ಬೆಳಿಬೋದು ನಾನು ಇದರಲ್ಲಿ. ಇದರಲ್ಲಿ ಆಲ್ರೆಡಿ ಒಂದು 4-6 ಬೆಳೆ ಆಗಿದೆ. ಸೊ ನೆಕ್ಸ್ಟು ಇನ್ನು ಬೆಳೆದ್ರೆ ಇದರಲ್ಲಿ ಒಂದು ಟೊಮೊಟೊ ಬೆಳ್ಕೋಬೋದು, ಅಥವಾ ಈ ಸೇವಂತಿಗೆಗೆ ಸಪೋರ್ಟಿಂಗ್ಗೆ ಕೊಡ್ಬೋದು ಸ್ನೇಹಿತರೆ. ಸೊ ಈ ರೀತಿ ನಾವು ಕಡ್ಡಿಗಳನ್ನ ಸ್ಟೋರೇಜ್ ಮಾಡ್ತೀರಿ. ಸೊ ಇನ್ನು ಪೇಪರು ನಾಳೆ ತೆಗಿಬೇಕು. ಇಲ್ಲಿ ನೋಡ್ತಿರ್ಬೋದು, ಇದೆಲ್ಲ ಹೋದ ವರ್ಷ ತೆಗೆದಿರೋವಂಥದ್ದು. ಇದನ್ನೆಲ್ಲ ತಗೊಂಡೋಗೋದಕ್ಕೆ ಬರ್ತಾಯಿದ್ರು, ಪ್ಲಾಸ್ಟಿಕ್ಕು ಯಾರೂ ಬಂದಿಲ್ಲ. ಸೊ ಅದಕ್ಕೆ ಇಲ್ಲೇ ಸ್ಟೋರೇಜ್ ಮಾಡಿದ್ದೀನಿ. ಇದನ್ನು ಎತ್ಕೊಂಡೋಗಿ ಕೆರೆಗೆ ಹಾಕ್ಬೋದಾಗಿತ್ತು, ಬಟ್ ನಾನು ಕೆರೆಗೆ ಹಾಕೋದಿಲ್ಲ. ಇದನ್ನೆಲ್ಲ ಸ್ಟೋರೇಜ್ ಮಾಡಿ ರೀಸೈಕ್ಲಿಂಗ್ ಮಾತ್ರ ಇದನ್ನು ಕಳಿಸ್ಕೊಡ್ತೀನಿ. ಇಲ್ಲ ಅಂತ ಹೇಳಿದ್ರೆ ಇದನ್ನು ಸುಟ್ಟಾಕ್ತೀನಿ ಹೊರತು ನಾನು ಕೆರೆಯಲ್ಲಿ ಮಾತ್ರ ಎತ್ಕೊಂಡೋಗಿ ಹಾಕೋದಿಲ್ಲ. ಸೊ ನೋಡ್ತಿರ್ಬೋದು, ಈ ಚೀಲದಲ್ಲಿ ತುಂಬಿರೋದೆಲ್ಲ ಅದೇನೆ. ಈ ಚೀಲ ಎಲ್ಲ ಯಾಕೆ ಈ ರೀತಿ ಬಿದ್ದಿದೆ ಅಂತ ಹೇಳಿದ್ರೆ, ಮೊನ್ನೆ ಒಂದು ಹಾವು ಬಂದುಬಿಟ್ಟು ಇಲ್ಲಿ ರೂಮ್ ಒಳಗಡೆ ಹೋಗಿ ಸೇರ್ಕೊಬಿಟ್ಟಿತ್ತು. ಡೋರ್ ತೆಗೆದಿದ ತಕ್ಷಣ ಕಾಲ ಹತ್ರನೇ ಇತ್ತು ನಾಗರಾವು. ಸೊ ಅದು ಏನಾಯಿತು, ರೂಮು ಒಳಗಡೆ ತೆಗೆದು ಡೋರ್ ತೆಗೆದು ಬಿಟ್ಟಿದ್ದೆ, ಹೊರಗಡೆ ಬಂದಿತ್ತು. ಹೊರಗಡೆ ಬಂದು ಇಲ್ಲೆಲ್ಲಾದರೂ ಇದೆಯೇನೋ ಅಂತ ಸೇರ್ಕೊಂಡಿದೆಯೇನೋ ಅಂತ ಹೇಳ್ಬಿಟ್ಟು ಇದನ್ನೆಲ್ಲ ಎಳೆದು ನೋಡಿದ್ದು. ಸೊ ಅದಕ್ಕೆಲ್ಲ ಚಲಾಪಿಲ್ಲಿಯಾಗಿ ಬಿದ್ದಿದೆ. ಸೊ ಇದೆಲ್ಲ ಚೀಲದಲ್ಲಿ ಇದ್ದಿದ್ದ. ಸೊ ಇದನ್ನೇನು ಮಾಡ್ತೀನಿ, ಪ್ಲಾಸ್ಟಿಕ್ ರೀಯೂಸಿಗೆ ಕೊಡ್ತೀನಿ, ಇಲ್ಲಾಂದರೆ ಅಟ್ಲೀಸ್ಟ್ ಬರ್ನಾದರೂ ಮಾಡ್ತೀನಿ ಅಷ್ಟೇ. ನನ್ನ ಕೈಯಲ್ಲಾಗಿದ್ದು ಅಷ್ಟೇ. ಇನ್ನು ಇದನ್ನು ಇನ್ನೇನು ಮಾಡೋಕ್ಕೂ ಆಗಲ್ಲ. ರೀಯೂಸಿಗೆ ಕೊಟ್ಟರೆ ಅದು ನೆಲ ಸೇರೋದು ಕಡಿಮೆ ಆಗುತ್ತೆ. ಇದನ್ನು ಎತ್ಕೊಂಡೋಗಿ ಕೆರೆಯಲ್ಲಿ ಹಾಕಿ ಮತ್ತೆ ನಾನೇ ಹೇಳಿ ಪ್ಲಾಸ್ಟಿಕ್ಕು ಕೆರೆಗೆ ಹಾಕ್ಬೇಡಿ ಅಂತ ಹೇಳ್ಬಿಟ್ಟು ನಾನೇ ಇದು ಮಾಡೋಕ್ಕಾಗಲ್ಲ. ಸೊ ನೆಕ್ಸ್ಟು ನಾಳೆ ಪ್ರೊಸೀಜರ್ ಏನಿದೆ ನೋಡಿ, ಇಲ್ಲಿ ನೋಡ್ತಿರ್ಬೋದು. ಪೇಪರ್ ಈಗ ಆಲ್ಮೋಸ್ಟು ಒಂದು ಸ್ವಲ್ಪ ಒಂದು ಲೈನು ಡೆಮೋ ನೋಡೋಣ ಬರುತ್ತಲ್ಲ ಅಂತ ತೆಗೆದು ನೋಡಿದೆ. ಇಲ್ಲಿ ಅರ್ಧ ಭಾಗ ಮಾತ್ರ ತೆಗೆದಿದ್ದೀನಿ. ಅರ್ಧ ಭಾಗ ನೋಡಿ ಈ ರೀತಿ ಕ್ಲೀನಾಗಿ ಬಂದಿದೆ. ನಾಳೆ ಬೆಳಗ್ಗೆ ಬಂದು ಇದನ್ನೆಲ್ಲ ಕ್ಲೀನ್ ಮಾಡೋವಂಥ ಪ್ರೊಸೆಸ್ ಇರುತ್ತೆ. ಸೊ ಹೇಳಿದ್ನಲ್ಲ ಆಲ್ರೆಡಿ, ಇದೇ ಬೆಡ್ಡಲ್ಲಿ ಏನಾದರೂ ಬೆಳೆ ಮಾಡೋದಕ್ಕೆ ಯಾರಾದರೂ ಐಡಿಯಾ ಕೊಟ್ರೇನೂ ಚಿಂತೆ ಇಲ್ಲ. ಅಥವಾ ಹೊಸ್ದಾಗಿ ಬೆಳೆ ಮಾಡಿದ್ರೆ ಏನು ಬೆಳೆ ಮಾಡಲಿ, ಅಥವಾ ಹಳೆ ಬೆಡ್ಡಲ್ಲೇ ಮಾಡಬೇಕಂದ್ರೆ ಏನು ಬೆಳೆ ಮಾಡಲಿ ಅನ್ನೋದು ಯಾರಾದರೂ ಕಾಮೆಂಟ್ ಮುಖಾಂತರ ಕೊಟ್ಟರೆ ತುಂಬ ಚೆನ್ನಾಗುತ್ತೆ. ನಮ್ಮ ಸಬ್ಸ್ಕ್ರೈಬರ್ಸ್ ಯಾರು ಜಾಸ್ತಿ ಕಾಮೆಂಟು ಮಾಡೋದಿಲ್ಲ, ಮಾತಾಡೋದು ಇಲ್ಲ. ಜಾಸ್ತಿ ಮಾತಾಡಬೇಕು, ಒಬ್ರದ್ದು ಒಬ್ಬರು ಇನ್ಫಾರ್ಮೇಷನ್ ಶೇರ್ ಮಾಡಿಕೊಂಡ್ರೇ ಎಲ್ಲನೂ ಚೆನ್ನಾಗಾಗೋದು. ಒಬ್ಬರಲ್ಲಿ ಇರುವಂಥ ಕಲೆ, ಒಬ್ಬರಲ್ಲಿ ಇರುವಂಥ ನಾಲೆಡ್ಜು ಒಬ್ಬರಲ್ಲೇ ಇತ್ತು ಅಂತ ಹೇಳಿದ್ರೆ ಅವ್ರು ಮಾತ್ರ ಉದ್ಧಾರ ಆಗ್ತಾರೆ, ಮಿಕ್ಕಿದವ್ರು ಉದ್ಧಾರ ಆಗೋದಿಲ್ಲ. ಆದ ಕಾರಣ ಎಲ್ಲರೂ ಶೇರ್ ಮಾಡ್ಕೊಳ್ಳಿ, ಎಲ್ಲರೂ ಚೆನ್ನಾಗಿರಿ, ಎಲ್ಲರನ್ನೂ ಬೆಳೆಸೋಣ, ಎಲ್ಲರನ್ನೂ ಉಳಿಸೋಣ. ಫಸ್ಟು ಏನಪ್ಪ ಅಂತ ಹೇಳಿದ್ರೆ ಮರಗಳನ್ನ ಉಳಿಸೋಣ, ನೆಲನ ಉಳಿಸೋಣ, ಅದಾದಮೇಲೆ ನಾವು ಉಳಿತೀರಿ ಅಷ್ಟೇ. ಇವತ್ತು ಒಂದು ಪುಟ್ಟದಾದ ಇದು ನಂದು ಏನೋ ನನ್ನ ಕತೆ ಹೇಳಿದೆ, ಪುಟ್ಟದಾಗಿಲ್ಲ ದೊಡ್ಡದಾಗೆ ಐತೆ, 15 ನಿಮಿಷ ಹೋಗಿದೆ. ಸೊ ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ತಕ್ಷಣ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ಶುಭ ದಿನ. ಟೇಕ್ ಕೇರ್. ಬಾಯ್ ಬಾಯ್ ಸ್ನೇಹಿತರೆ.